ರೀ.
ಹಾಂ ರೀ.
ಈಗ ಅದ್ರೊಳಗೆ ಸರ್ಕಾರ ದವಾಖಾನೆ ಇಲ್ಲಿ ಈ ಡೇಟಿಗೆ ನಿಮ್ಮ ಹುಡುಗ ಹುಟ್ಟಿಲ್ಲ ಅಂತಾರ ಅವರು.
ಈ ಡೇಟಿಗೆ ಹುಟ್ಟಿ ಮತ್ತೆ ಇವ್ರು ಹೆಂಗೆ ಕೊಟ್ರಿ ಅದು ರೀ?
ಯಾವಾಗ ಇದು ಇವ್ರು ಕೊಟ್ಟಿದ್ದಾರೆ.
ಹಾಂ.
ಈ ಡೇಟಿಗೆ ಡೆಲಿವರಿ ಆಗಿಲ್ಲ.
ಡಿಲೇ ಆಗಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾವ್ರು. ಈಗ ನೋಡ್ಬೋದು ನೀವು live ಆಗಿ.
ತಾಯಿ ಕಡೆ ರೀ.
ಸರ.
26/8/2020.
26/8/2000 20 ರೀ, 20ರಾಗ ಐತ್ರಿ.
20 ಕಂಪ್ಯೂಟರ್.
6 ವರ್ಷದಿಂದ ಸುದ್ದಿದು.
6 ವರ್ಷದಿಂದ ದಾಖಲಾನೇ ಏನು ಕೊಡಾಕ್ತಾ ಇರಲಿಲ್ಲ ಸರ್. ನಿಮ್ಮ ಹಾಸ್ಪಿಟಲ್ದಾಗೆ ಡೆಲಿವರಿ ಆಗಿದ್ದು ಜನ್ಮ ದಾಖಲೆ ಇಲ್ಲ ಸರ್.
ಏನಾದ್ರ ಅವ್ರು?
ಮುನ್ಸಿಪಾಲ್ಟಿ ಹೋಗಿದಾರೆ. ಮುನ್ಸಿಪಾಲ್ಟಿ ಹೋಗೋಣ ಅಲ್ಲಿ ಏನದ?
ನೋಡ್ರಿ.
ಎಂಟ್ರಿ ಮಾಡಿಲ್ಲ, ಕೊಡ್ಬೇಕಲ್ಲ ಅವ್ರು. ಮುಂದೆ ಏನು
ಇವ್ರು ನೋಡ್ರಿ, ಈ ಜಾಗದ ಮ್ಯಾಗ ಇಲ್ಲ ಕುರ್ಚಿ ನೋಡ್ರಿ, ಬರೀ ಖಾಲಿ ಕುರ್ಚಿ ಐತಿ ನೋಡ್ಬೋದು ನೀವು. ಇಂಡಿ ತಾಲೂಕು ಒಳಗ ಗೋರ್ಮೆಂಟ್ ಹಾಸ್ಪಿಟಲ್ ಒಳಗ ಹಲ್ಲಿನ ಡಾಕ್ಟ್ರು ಇಲ್ಲ. ಇವತ್ತ ಈ ಕಡೆ ಜನ್ಮ ದಾಖಲಾ ಕೊಡಾಕ್ನೂ ಇಲ್ಲ. ಎಲ್ಲ ನೋಡ್ಬೇಕು, ಬೀಗ ಅದಾವ ನೋಡ್ಬೋದು ನೀವು ಲೈವ್ ಆಗಿ. ಇಂಡಿ ತಾಲೂಕು ಒಳಗ ಬಿಜಾಪುರ ಡಿಸ್ಟಿಕ್. ಸರ, ನಿಮ್ದೇನ್ರಿ?
ಎಲ್ಲ ಎಲ್ಲ ಮಾಡಿರ್ತಾರೆ.
ಅವ್ರು ರಜಾ ಅದಾರಲ್ರಿ?
ಗೊತ್ತಿಲ್ಲ, ನೀವೇ ಮಾತಾಡ್ರಿ.
ಹಾ?
ಯಾಕೆ ಮಾಡ್ತೀರಿ ನೀವು?
ಹಾ?
ನಂದು ನಮ್ದೇನು ಮಾತಾಡ್ಬೇಡ್ರಿ.
ಲೈವ್ ಅದ, ಲೈವ್ ಅದ, ಮಾತಾಡ್ಬೋದು ನೀವು. ಹಾ?
ನಮ್ದೇನು ಮಾಡೋದಿಲ್ಲ.
ಮಾಡಲ್ಲ.
ನಮ್ದು ವರ್ಕ್ ಇದ್ರೆ ನಮ್ದು ಮಾಡ್ರಿ.
ಯಾವ
ನಿಮ್ಮ ಏನ್ರ ಮಾಡೋದ್ರಿ?
ನೋಡ್ರಿ, ನೀವು ನೋಡ್ಬೋದು, ನೀವು ನೋಡ್ಬೋದು. ಇದು ಗೋರ್ಮೆಂಟ್ ಹಾಸ್ಪಿಟ್ಲ್ ಒಳಗೆ ಹಿರಿಯ ದಂತ ವೈದ್ಯರು ನೋಡ್ಬೋದು ನೀವು. 1 ಗಂಟೆಗೆ ಲಾಕ್ ಆಗೈತಿ. ಬೆಳಗಿನ ಬಂದಿಲ್ಲ. ಸುಮ್ಮನೆ ಇವ್ರು ಹೇಳಾಕತ್ತಾರ. ನೋಡ್ಬೋದು, ಬೆಳಗಿಂದ ಇಲ್ಲ ಯಾರು. ನೋಡ್ಬೋದು, ಇಲ್ಲಿ ಬೀಗ ಅದ, ಬರೀ ಬೀಗ ಎಲ್ಲ ಕಡೆ ನೋಡ್ಬೋದು ನೀವು. ನೋಡ್ರಿ ಇದು. ನೋಡ್ರಿ ಜನ. ಅಣ್ಣ, ಜನ್ಮ ದಾಖಲೆ ಯಾರು ಕೇಳ್ತೀನಿ ಕೇಳ್ತಿರಲ್ಲ?
ಅವ್ರು.
ಹಾಂ ಅಣ್ಣ, ಜನ್ಮ ದಾಖಲೆ ಯಾರಿಗೆ ಬೇಕಿತ್ತು ನಿಮಗೆ ಇಲ್ರಿ? ಹಾಂ, ನೀವು ಎಷ್ಟು ದಿವಸ ಬಂದ್ರಿ ಇಲ್ಲಿ?
ಇವತ್ತು ಬಂದೀನಿ ರೀ. ನಮ್ದು ಒಂದು ತಿಂಗಳು ಐತಿ ಆಗಿ.
ಒಂದು ತಿಂಗಳು ಐತನ್ರಿ? ಕೊಟ್ಟಿಲ್ಲ ಏನ್ರಿ ಅವ್ರು?
ಚಾವಿ ಐತ್ರಿ.
ಹಾಂ.
ಚಾವಿ ಐತ್ರಿ ಅದು ಇರ್ತನ.
ಈ ಸಲ ಚಾವಿ ಐತನ್ರಿ? ಎಷ್ಟು ದಿವಸ ಐತ್ರಿ? ಹಾಂ.
ಬಂದಕ್ರಮ್ ಯಾರು ಇರಲ್ಲ ಇಲ್ಲಿ.
ಬಂದಕ್ರಮ ಯಾರು ಇರಲ್ರಿ?
ಯಾರು ಇರಲ್ರಿ.
ಹಾಂ, ನೀವು ಎಷ್ಟು ದಿವಸ ಐತೆ ಬಂದ್ರಿ ಅಣ್ಣ?
ನಾವ್ ಒಂದ್ 2-3 ದಿನ ಆಯ್ತು ಬರ್ತೇವ್ರಿ. ಈಗ ಇಲ್ಲೇ ಫಾರ್ಮ್ ನೋಡ್ರಿ, ಬರ್ತೇವೆ, ಕೀಲಿ ಹಾಕ್ತಾರ, ಹೊಳಿದ್ರ.
ಫಾರಮ್.
ತೋರ್ಸಂಗಿದ್ರೆ ಯಾರು ಇರಲ್ಲ.
ಯಾರೂ ಇರಂಗಿಲ್ಲ ಒಟ್ಟ ಸರ. ನೋಡ್ಬೋದು ಇಲ್ಲಿ ನಾವು ಲೈವ್ ಆಗಿ ಜನರ ಒಂದು ಅಭಿಪ್ರಾಯ. ನಿಮ್ಮ ಹೆಸರೇನು ಸರ?
ಜಕ್ರ ಐತಿ.
ಹಾಂ.
ಜಕ್ರ ಐತಿ ಹೇಳ್ರಿ.
ಯಾವ ರೀ?
ಲಾಸಂಗಿ.
ಲಾಸಂಗಿ. ನಿಮ್ಮ ಹೆಸರೇನು ರೀ?
ಜಕ್ರ ಸದ್ರ.
ಅಡ್ರೆಸ್ ರೀ?
ಸದ್ರ.
ಸರ್ ಇರಂಗಿಲ್ಲ ಒಟ್ಟ.
ಯಾರು ಇರಲ್ಲ.
ಸರ್ಗಳು ಇರಂಗಿಲ್ಲ ರೀ. ಎಷ್ಟು ಸಲ ಬಂದ್ರಿ ಸರ್ ಇಲ್ಲಿ?
2-3 ಸತ ಆಯ್ತು ಬರ್ಲತ್ತ. ಈಗ ಬಂದೇವ್ ನೋಡ್ರಿ, ಯಾರು ಇಲ್ಲ ನೋಡ್ರಿ.
ನೋಡ್ರಿ, ಯಾರು ಅದಾರೇನ್ರಿ? ಇಲ್ಲ, ಬೋರ್ಡ್ ಅದ್ರಿ ಇದು.
2-3 ತಿಂಗಳ ಸುಳ್ಳು ಅಲ್ರಿ ನಾ.
ಅಣ್ಣ.
ಬರ್ತೀನಿ, ಅಲ್ಲಿ ಕುರ್ಚಿ ಮೇಲೆ ಮಕ್ಕೊಂಡು ಹೋಗ್ಯಾನ.
ನೀವು ಎಷ್ಟು ದಿವಸ ಐತ್ರಿ ಬಂದು?
ನಾವು 2-3 ತಿಂಗಳ ಐತ್ರಿ ಬರ್ತೇವ್ರಿ, ಇಲ್ಲಿ ಇರಂಗಿಲ್ಲ ರೀ.
ಹಾಂ, ಏನಂದಾರೆ ಅವರು?
ನಾವು ಒಂದಕ್ಕೆ ಊಟಕ್ಕೆ ಹೋಗ್ಯಾರ.
ಹಾಂ.
ಮೂರಕ್ಕೆ ಬರ್ತೇನೆ ಅಂದ್ರೆ ನಾಳೆ ಇಲ್ಲ, ನಾಳೆ ಬರೋಣ ಅಂದ್ರೆ ಮತ್ತೆ.
ನಾಳೆ ಬರೋಣ. ಎಷ್ಟು ದಿವಸ ಐತದ ಒಟ್ಟು?
3-4 ತಿಂಗಳ ಆಯ್ತು ನಾವು ಓಡಾಡಕತ್ರಿ.
ಈಗ ಅದು ಇಸ್ವಿ ಅದು ಎಷ್ಟು ಐತೆ?
26/8/2024.
ಎಷ್ಟು ವರ್ಷ ಐತ್ರಿ ಈಗ ಸರ್? 6 ವರ್ಷ?
6 ವರ್ಷ ಐತ್ರಿ.
6 ವರ್ಷ ಐತಲ್ರಿ?
ನಾವು ಈಗ ಅದು ಡಾಕ್ಯುಮೆಂಟ್ಸ್ ತೆಗ್ಲಿಕ್ಕ ಇವ್ರ ಸಂಗಟ ನಾವು ಅದು ಮುನ್ಸಿಪಾಲ್ಟಿ ಕೂಡ ಅಂದ್ರಿ. ಮುನ್ಸಿಪಾಲ್ಟಿಗೆ ಅಲ್ಲಿ ಅರ್ಜಿ ಕೊಟ್ಟವ್ರೆ. ಇಲ್ಲ, ನಮ್ದು ಏನೋ ಕಳ್ಸಿಲ್ಲ ಅಂತಾರ್ರಿ ಅವ್ರು. ಕಳ್ಸಿಲ್ಲ. ಇವ್ರ ಬಲ್ಲಿ ತಾಯಿ ಕಾರ್ಡ್ ತೊಗೊಳಲ್ಲ. ಇಲ್ಲ, ನಾಳೆ ಬರ್ರಿ ನೋಡೋಣ, ನಾಳೆ ಬರ್ರಿ ನೋಡೋಣ.
ಹಾಂ, ಮತ್ತೇನಂದ್ರಿ? ಇಲ್ಲಿ ಹುಟ್ಟೇ ಇಲ್ಲ ಅಂತ ಏನಂದ್ರ ಅಂದ್ರಲ್ಲ?
ಯಾವ? ಹಾಂ ರೀ, ಆ ತಾರೀಕಿಗೆ ಹುಟ್ಟೇ ಇಲ್ಲ ಅಂತ ಅದು.
ಹಾಂ, ಇವ್ರ ತರ.
ಹಾಂ, ಅಲ್ಲ, ನಾ ತಾಯಿ ಕಾರ್ಡ್ ತೊಗೊಂಡ್ಬಂದೆ.
ಇದು ತಾಯಿ ಕಾರ್ಡ್ ಎಲ್ಲಿ ಸರ್ ಇದು?
ಇದು ಇಲ್ಲಿದೆ ರೀ.
ಇಲ್ಲ, ಇದು ಡಾಕ್ಟರ್ ಹಲ್ಲಿನ ಡಾಕ್ಟರ್.
ನೋಡ್ರಿ.
ಅವ್ರು ಏನದ ನಾಳೆ ಬರ ನಾಳೆ ಬರ ಅವ್ರು ಹೇಳ್ತಾರೆ, ಸಾಹೇಬ್ರ ಇಲ್ರಿ.
ಯಾರೂ ಇಲ್ಲ. ನೋಡ್ಬೋದು ನೀವು, ಇಂಡಿ ತಾಲೂಕು ಒಳಗೆ ಈ ಪರಿಸ್ಥಿತಿ ಐತಿ, ಯಾರೂ ಇರಂಗಿಲ್ಲ. ನೋಡ್ರಿ, ಇಂಡಿ ತಾಲೂಕು ಒಳಗೆ ಗೋರ್ಮೆಂಟ್ ನೋಡ್ಬೋದು ಸರ್.
ಜನ ಬರೋದು ಹೋಗೋದು ಅದೇ.
ಹಾಂ, ನೋಡ್ರಿ, ಯಾರೂ ಇಲ್ಲ, ಫುಲ್ ಖಾಲಿ ಖಾಲಿ. ಯಾರ್ದು? ಹಾಂ, ನೋಡಿ, ನೋಡ್ರಿ ಇದು. ಹಾಂ ಅಣ್ಣ, ಯಾರೇ ಅಣ್ಣ? ಹಾಂ, ಹೇಳ್ರಿ. ಹಾಂ, ಹೇಳ್ರಿ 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 ಹೇಳ್ರಲ್ಲ. ಹಾಂ ಸರ್, ನೀವು ಎಷ್ಟು ದಿವಸ ಬರತ್ರಿ ಸರ್?
ನಾವು ಭಾಳ ದಿನ ಆಯ್ತು ರೀ, ಮತ್ತು ಐದಾರು ದಿನ ಆಯ್ತು ಬಂದು ಹೋಗ್ತೇವೆ ರೀ.
ಹಾಂ, ನೀವು ರೀ ಸರ್? ನೀವು ಒಂದು ಐದಾರು ದಿವಸ ಬರಾಕತ್ತೀರಿ ಅಲ್ಲಿ ಇಲ್ಲೆಲ್ಲ ಒಟ್ಟ ಕೊಡಾತಾರಲ್ಲ ಒಟ್ಟ. ನೋಡಿರಿ ಸರ್. ಸರ್, ಎಲ್ಲೇ ಹೋಗ್ತಾರೆ ಸರ್ ಅವರು? ಎಲ್ಲಿ ಹೋಗ್ತಾರೆ ರೀ? ಹಾಂ ಹಾಂ, ಅಲ್ಲ, ಈಗ ಅವ್ರಿಗೆ ರಜಾ ಹಾಕ್ಯಾರತ್ತ ಅವ್ರು ಹೇಳ್ತಾರೆ. ಇವ್ರು ಯಾಕೆ ಬಂದ್ರಲ್ಲ ರಜಾ ಹಾಕ್ಯಾರ ಅಂತ ಹೇಳ್ತಾರೆ. ನೀವು ಹೇಳ್ತೀರಿ ಇನ್ನಾಗ ಹೋಗ್ಯಾರ ಅಂತ ಹೇಳಿ ನೀವು ಹೇಳ್ತೀರಿ.
ಇಲ್ಲ, ಡೆಂಟಲ್ ಆಫೀಸರ್ ಒಯ್ಯಾರ.
ಅವ್ರಲ್ಲ ಸರ್, ಇಲ್ಲಿ ಜನ್ಮ ದಾಖಲೆ ಕೇಳ್ತೀನಿ ನಿಮ್ಮನ್ನ.
ಅವ್ರಿಗೆ.
ಹಾಂ ಹಾಂ.
ಒಬ್ಬರಿಗೆ ಬರಲ್ಲ, ಐದಾರು ಮಂದಿ ಹ್ಯಾಂಗೆ ಸರ್ ನೀವು ವಿಚಾರ ಮಾಡೋದು?
ಪೋಲ್ ಸಾಹೇಬ್ರು ಫೋನ್ ಹಚ್ಚಿರಿ. ಫೋನ್ ಯಾರು ಇಲ್ಲಿ ಹಾಕಿ ಲೈವ್ ತೆಗ್ರಲ್ಲ, ಇದು ತೋರ್ಲ, ಅದು ಲೈವ್ದಾಗ ಹಾಕೋರ್ಲ. ಅವ್ರ ಫೋನ್ ಎತ್ತ ಇರ್ತೇವೆ, ನನಗೆ ಗೊತ್ತಾಕದ. ಹಾಂ ಹಾಂ, ಕೇಳೋ ಪ್ರಶ್ನೆ ಅಲ್ರಿ ಇದು. ಅಲ್ಲ, ಮಾಡಿ ಕೊಡ್ಬೇಕಲ್ರಿ ಇವರು. ಉದಾರ್ಯ ಕೊಡ್ಲಿತ್ತಾರಲ್ಲ, ಇದು ಜನ್ಮ ದಾಖಲೆ ಕೊಡ್ಲಿತ್ತಾರಲ್ಲ ಅವ್ರಿಗೆ, ಜನ್ಮ ದಾಖಲೆ ಕೊಡ್ಬೇಕಲ್ಲ ಅವ್ರಿಗೆ. ಇಲ್ಲ, ಇಲ್ಲಿ ಹುಟ್ಟೇ ಇಲ್ಲ ಅಂತ ಅರ್ಥ ಇವರು. ಎಲ್ಲಾರು ಅವನಿಗೆ ಹುಡುಗಗೆ ಮತ್ತು 6 ವರ್ಷದಿಂದ ಐತೆ ಅದು, 2020, 26 ಐತೆ ಮತ್ತೆ ಇದ್ರಿಗೆ. ಮತ್ತು ಎಷ್ಟೈತೆ? 6 ವರ್ಷ ಐತಲ್ರಿ ಅದು.
ಜನ್ಮ ದಾಖಲೆ ಕೊಟ್ರೆ ಮುಂದೆ ಪರಿಸ್ಥಿತಿ ಎಲ್ಲ ಆತ್ರಿ. ಎಜುಕೇಶನ್
5 ವರ್ಷದೊಳಗೆ ಅದು ಹುಟ್ಟಿದ ತಕ್ಷಣ ಕೊಡ್ಬೇಕಂತ ರೂಲ್ಸ್ ಅದ, ಅದು ಐತ್ರಿ ಖರೆ. ಒಂದ್ ವೇಳೆ ಅವಾಗಿಂದ ಆಗಿತ್ತು ಮುನ್ಸಿಪಾಲ್ಟಿ ಹೋಗಿರ್ತದ್ರ ಅದು.
ಅಲ್ಲ ಸರ, ಇವ್ರು ಕೊಡ್ಬೇಕಲ್ಲ, ಅಲ್ಲಿ ನಡೆದು ತಿರ್ಗಾಡತ್ತಾರ, ಕೊಡ್ಲಿಕ್ತಾರಲ್ಲ. ಡೆಲಿವರಿ ಇಲ್ಲೇ ಆಗಿದ್ರಿ.
ಇಲ್ಲೇ ಡೆಲಿವರಿ ಆದ್ರೆ ನಾವು ಒಂದ್ ವರ್ಷಕ್ಕೆ ಹೆಚ್ಚು ಇಟ್ಕೊಳಲ್ರಿ ಅವರು.
ಯಾಕೆ ಇಲ್ಲಿ ಮಟ್ಟ ಯಾಕೆ ಇಟ್ಕೊಂಡ್ರಿ?
ಇಟ್ಕೊಂಡಿಲ್ರಿ, ಮುನ್ಸಿಪಾಲ್ಟಿ ಹೋಗಿರ್ತದ.
ಅಲ್ಲಿ ಇಲ್ಲತ್ರಿ.
ಇಲ್ಲಿ ಹುಟ್ಟಿ ಇಲ್ಲ ಅಂತ ಅಂತೀರವ ಆ ತರ್ತಾರ, ಅದು ಹೇಳ್ರಿ ನನಗೆ. ಇಲ್ಲಿ ಹುಟ್ಟಿ ಇಲ್ಲ ಅಂದ್ರೆ ಅರ್ಥ ಏನ್ರಿ ಅದು?
ನಿಮ್ಗ ಅದೇನು ಹಾಕಿರ್ತೀರಿ, ನಾ ಒಂದು ತಿಳಿಸಿ ಹೇಳ್ತೀನಿ ರೀ, ತಿಳುವಳಿಕೆ ಇದು.
ತಿಳುವಳಿಕೆಲ್ಲ ಲೈವ್ ಅದ್ರಿದು ನೀವು.
ಲೈವ್ ಇರ್ಲಕ್ರಿ, ಅವ್ರಿಗೆ ನೋಡೋರ್ಗು ಗೊತ್ತಲ್ರಿ.
ಹಾಂ, ಹೇಳ್ರಿ.
ದವಾಖಾನೆಗೆ ಹುಟ್ಟಂದ್ರ ಒಂದು ರಿಜಿಸ್ಟ್ರೇಷನ್ ಇರ್ತದೆ. ಪಾಶ್ಚರೇಷನ್ ರಿಜಿಸ್ಟ್ರೇಷನ್, ಅದ್ರಾಗ ಹೆಸರು ದಾಖಲೆ ಆಗಿರ್ತದೆ. ಹುಟ್ಟಿದ ತಕ್ಷಣ ಮಗನ ಕಾಲಿಂದ ಶಿಖ ಹೊಡ್ಕೊಂಡಿರ್ತಾರ. ಅದು ಇಲ್ಲಿ ಇದ್ದೇ ಇರ್ತೈತಿ. ಹುಟ್ಟಂದ್ರ ಜನ್ಮ ದಾಖಲೆ ಕೊಟ್ಟಿಲ್ಲ ಅಂದ್ರು ಯಾರ್ದು ಹುಟ್ಟೈತಿ ಯಾವಾಗ ಎಲ್ಲ ಇದ್ದೇ ಇರ್ತೈತಿ. ಆ ಪಾಶ್ಚರೇಷನ್ ರಿಜಿಸ್ಟ್ರೇಷನ್ ತೆಗೆದ ಮ್ಯಾಗು ಇಲ್ಲ ಅಂದ್ರೆ ಅದು ಹುಟ್ಟೇ ಇಲ್ಲ ಅನ್ನಂಗ್ರಿ ಅದು. ನಮ್ಮಲ್ಲಿ ಹುಟ್ಟಿಲ್ಲ ಅನ್ನಂಗ ಅವ್ರು ಹೇಳೋದಕ್ಕೆ ನಾವು ಕೊಳಕ್ ಬರಲ್ಲ. ಒಂದ್ ವೇಳೆ ಅವ್ರು ಹೇಳಿದ ಪ್ರಕಾರ ಆ ಡೇಟಿಗೆ ಆ ತಾಯಿ ಹೆಸರು ಹುಡುಕಾಡಿದ ಆ ರಿಜಿಸ್ಟ್ರೇಷನ್ ಅದು ಸಿಗುತ್ತಂದ್ರ.
ಆ ಕಾರ್ಡ್ ತಗೊಂತಲ್ಲ.
ಕಾರ್ಡ್ ತೊಂಬರ್ರಿ.
ಐತ್ರಿ, ಐತ್ರಿ ಅವ್ರ ಕಡೆ.
ಸಿಕ್ತಂದ್ರ ಆ ಪಾರ್ಚುರೇಷನ್ ರಿಜಿಸ್ಟ್ರೇಷನ್ ಒಂದು ಕಾಪಿ ಕೊಡ್ತೀವಿ. ಅದು ಮುನ್ಸಿಪಾಲ್ಟಿ ನಿಮ್ಗೆ ಸಿಕ್ಕೇ ಸಿಗ್ತದ. ಆಗಿರ್ತಾವ, ಮಿಸ್ಟೇಕ್ ಆಗಿರ್ತಾವ, ಹಿಂದಿದ್ದವ್ರು ಯಾರು.
ಇಲ್ಲ, ಅವ್ರು ಏನ ಈ ಸತ ರಜಾ ಕೊಟ್ರ ಸರ್ ನಿಮ್ಗೆ?
ಇವತ್ತಂದ್ರ ಅವ್ರ ಮನ್ಯಾಗ ದೇವ್ರ ಮಾಡಕ್ ಹೋಗ್ಯಾನ್ರವ, ಅಲ್ಲಿ ಹೋಗ್ಯಾನ.
ಇಲ್ಲ, ನೀವು ಹೇಳೋದ್ರಿ ಏನಾದ್ರು ಚಾಲೂ ಐತೆ ಅಂತ ಹೇಳ್ತೀರಿ ಆಗಳ ಕೇಳ್ದಕ್ರ.
ಅವು ಒಂದ್ರ ತಕ್ಕ ಇರ್ತಾವ ಸರ್. ಅವಂದು ಇವತ್ತ ಅವ ಮನ್ಯಾಗ ದೇವ್ರ ಮಾಡಕ್ ಹೋಗ್ಯಾನ, ದೇವ್ರ.
ರಜಾ ಹಾಕ್ಯಾರಿಲ್ರಿ?
ಡೈಲಿ ಒಂದ್ರ ತಕ್ಕ ಕೊಡ್ತಾನ ಸರ್ ಮ್ಯಾಗ.
ತೋರ್ಸ್ರಿ, ಈಗ ಐತೆ ನೋಡಿ ಸರ್.
ನಿಮಗೆ ಹೇಳ್ರಿ.
ಇದು ತಾಯಿ ಕಾರ್ಡ್ ಅಲ್ರಿ?
ಅದು ಕಂಪ್ಯೂಟರ್ದಾಗ ಯಾರು ಮಾಡ್ಬೋದು. ಈ ತಾರೀಕಿಗೆ ನಮ್ಮ ಹುಡುಗ ಹುಟ್ಟಿದ್ದೆ ಇಲ್ಲ, ಅದ್ರೊಳಗೆ ತೆಗೆದು ತೋರ್ಸ್ಯಾರ ಅವ್ರು.
ನೋಡ್ರಿ. ಐತಲ್ಲ ಸರ್?
ತಾಯಿ ಕಾರ್ಡಿಗೆ ಎಲ್ಲ ಆಶಾಗಳು ಕೊಡ್ತಾರಣ್ಣ. ನಮ್ದು ಒಂದ್ರ ಸಿಕ್ಕ ಎಲ್ಲರ ಬೇಕಲ್ಲ. ಇಲ್ಲ, ಹಿಂಗೆ ಹಿಡ್ಕೊಂಡು ಅಡ್ಡಾಡೋದು ತಪ್ಪೇ ಇರೋದು. ಶಿಕ್ಕ ರೀ, ಸಹಿ ರೀ, ನಮ್ಮವ್ರು ಏನಾರು ಮಾಡಿರ್ಬೇಕಲ್ಲ. ಈ ತಾಯಿ ಕಾರ್ಡ್ ಎಲ್ಲ ಎಲ್ಲ PHC ಕೊಟ್ಟು ಕೊಡ್ತಾರೆ. ಏನದ್ರಿ ಇದ್ರಾಗ ಇಂಡಿ ದವಾಖಾನೆ ತಗೊಂಡು ಸಿಕ್ಕ ಇರ್ಬೇಕಲ್ರಿ ಎಲ್ಲರೂ. ನೀವು ಹಿಡ್ಕೊಂಡು ಅಡ್ಡಾಡತ್ರಿ, ಬರೋಬ್ರಿ ಅದ. ಹಾಂ, ಇವ್ರು ಹಾಕ್ಯಾರ ಬಿಡ್ರಿ, ಅದು ಆಯ್ತು. ಇದು ನೋಡ್ರಿ, ಇದೇನದ್ರಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ತಾಂಬಾತ್ ಬರ್ದರಿ, ಶಿಕ್ಕ ಅದ ರೀ, ಸಹಿ ಅವ್ರು ಮಾಡ್ಯಾರ್ರಿ. ತಾಂಬಾದಾಗ ಹುಟ್ಟಿದ ಮಗುಗೆ ನೀವು ಇಲ್ಲಿ ಕೇಳೋದು ಇದು ಐತಲ್ರಿ, ನಮ್ದು ಏನಾರ ಬೇಕಲ್ಲ ಸರ್.
ಇಲ್ಲ, ಹುಟ್ಟಿದ್ದಿಲ್ಲ ರೀ ಸಾಹೇಬ್ರ. ತೋರ್ಸಿದ್ರ.
ಈಗ ನೀವು ಹೇಳಾಕತ್ತೀರಿ, ನೀವು ಹೇಳೋದ್ರ ಮ್ಯಾಗ ಐತಲ್ಲ, ಒಂದ್ ಏನಾರ ಬೇಕಲ್ಲ. ಬೇಕಿಲ್ಲ, ಆಯ್ತು ಬಿಡು. ಹುಟ್ಟ್ಯದಂದ್ರೂ ಆ ಡೇಟಿಗೆ ಹುಡುಕಾಡ್ತಾರೆ. ಈ ಹೆಸರು ಹಿಡ್ಕೊಂಡು ಆ ಹುಟ್ಟಿದ ಡೇಟಿಗೆ ಅದ್ರ ಒಂದು ರಿಜಿಸ್ಟ್ರೇಷನ್ ಇರ್ತೈತಿ, ಅದ್ರಾಗ ಹುಡುಕ್ಯಾಡದ.
ಯಾವಾಗ ಎಷ್ಟು ದಿನ ಹೋಗ್ತಾರೆ?
ಅಲ್ರಿ, ಇವ್ರು ಅವ್ರು ಏನು ಮಾತಾಡ್ರ ನಂಗೆ ಗೊತ್ತಿಲ್ಲ ಸರ್. ಇದ್ರಾಗಂತೂ ಈ ಪೂರ ತಾಯಿ ಕಾರ್ಡ್ ಒಳಗೆ ಎಲ್ಲಿನೂ ತಾಲೂಕು ಆಸ್ಪತ್ರೆ ಇಂಡಿ ಏನೂ ಹೆಸರಿಲ್ಲ. ಇದು ತಾಂಬಾದ ಸಿಕ್ಕ ಸಹಿ ಅದ ರೀ. ಅಟ್ಟು ಮೀರಿ ಇವ್ರು ಹೇಳಕತ್ತಾರಲ್ಲ ಸರ್, ಪಬ್ಲಿಕ್ ಹೇಳಕತ್ತಲ್ಲ ಇಲ್ಲಿ ಹುಟ್ಟ್ಯಾರ ಅಂತೇಳಿ. ಈ ಡೇಟ್ ಮ್ಯಾಗ ಆ ತೆಗೆದು ನೋಡಿದ್ರೆ ಸಿಕ್ತಂದ್ರೆ ಹುಟ್ಟ್ಯಾರ, ಇಲ್ಲ ಅಂದ್ರೆ ಇಲ್ಲ ಅನ್ನಂಗೆ. ಅದಕ್ಕೆ ಏನು ಮಾಡಕ್ ಬರಲ್ಲ.
ಸಾಹೇಬ್ರೆ, ಇಲ್ಲಿ ಹುಟ್ಟಿದ ನಿಮ್ಮ ಕಡೆ ಪ್ರೂಫ್ ಫೋಟೋ ಗಿಟೋ ಅದಾವ?
ಪ್ರೂಫ್.
ನಾನು ಕಳಿಸ್ರಿ.
ಈಗ
DC.
ಈಗ ಐದೈದು ವರ್ಷದಲ್ಲಿ ಅವ್ರ ಕಡೆ ಸಿಬ್ಬಂದಿ, ಪಬ್ಲಿಕ್ ಕಡೆ ಇರಲ್ಲ, ನಾವು ಅದಕ್ಕೆ ಏನು ಹೇಳ್ತಿಲ್ಲ.
ಮೇಲಾಧಿಕಾರಿ
ಇವ್ರು ಈ ಡೇಟ್ ಮ್ಯಾಗ ಕೊಟ್ಟ ಮ್ಯಾಗ.
ಸರ್, ಅವ್ರು ಮಾಡಿಲ್ಲ ಅಂದ್ರೆ ಸರ್?
ಹಾ ರೀ.
ಅವ್ರು ಮಾಡಿಲ್ಲ ಅಂದ್ರೆ?
ಮಾಡಿದ್ದಿಲ್ಲ.
ಹಾಂ.
ಸರ್, ಎಂಟ್ರಿ ಮಾಡ್ಲಾಕ ಡೆಲಿವರಿ ಆಗಲ್ಲ ಸರ್.
ಎಷ್ಟೋ ಆಗಿತ್ತು, ತಪ್ಪು ಆಗಲ್ಲ ಅಂತಾರಲ್ಲ, ಸರ್ಜಿಕಲ್ ಎಲ್ಲ ಕಡೆ ಆಯ್ತು ತಪ್ಪು.
ಅಲ್ರಿ, ನಾವು ಇಲ್ಲಿ ಒಂದು
ಜನನ ಮರಣ ಎಂಟ್ರಿ ಆಗ್ಲಿಕ್ಕೆ ಬರಲಾಕ್ರಿ. ಅಲ್ಲಿ registration ಇರ್ತದ್ರಿ, ಅವು ಕೂಸು ಹುಟ್ಬೇಕು, ನಾವು ಪಾದ ತಗೋಬೇಕಾಗ್ತದೆ, ತಗೊಳಿಕ್ಕೆ ಸಮಸ್ಯೆ ಆಗ್ತದೆ ಅದು ಹಂಗ.
ನೋಡ್ರಿ, ರೆಕಾರ್ಡ್ ರೂಮ್ ಖಾಲಿ, ಫುಲ್ ಸ್ಟಾಕು ನೋಡ್ರಿ. ರೆಕಾರ್ಡ್ ರೂಮ್ ಇದು, ಪ್ರವೇಶ ಇಲ್ಲ ನೋಡ್ರಿ. ಚಾವಿ ಇದನ್ನು ರೆಕಾರ್ಡ್ ರೂಮ್. ಹಾಂ, ನೋಡ್ರಿ ನೋಡಿ.
ಪೂರಾ ಇದ್ರೊಳಗ ಎಲ್ಲಿನೂ ನಮ್ಮ ದವಾಖಾನೆ ಇಲ್ಲ.
ಅಲ್ಲಿ ಚೆಕ್ ಮಾಡ್ರಿ, ನಿಮ್ಗೆ ಗೊತ್ತಾಗುತ್ತೆ.